ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಪಾಠ Samasagalu ಭಾಗ 1. ಇಂಗ್ಲೀಷಲ್ಲಿ ಇದನ್ನು ಕಾಂಪೌಂಡ್ ವರ್ಡ್ಸ್ ಅಂತ ಕರೀತಾರೆ. ಹಾಗಾದರೆ Samasagalu ಅಂದರೆ ಏನು ಅಂತ ತಿಳಿದುಕೊಳ್ತಾ ಹೋಗೋಣ. ಎರಡು ಪದಗಳು ಅರ್ಥಕ್ಕೆ ಅನುಸಾರವಾಗಿ ಕೂಡಿಕೊಳ್ಳುವುದನ್ನು ಅಥವಾ ಸೇರಿಕೊಳ್ಳುವುದನ್ನು Samasagalu ಎಂದು ಕರೆಯಲಾಗುತ್ತದೆ. ಹೀಗೆ ಪದಗಳು ಸಮಾಸವಾಗುವಾಗ ನಡುವೆ ಇರುವಂತಹ ವಿಭಕ್ತಿ ಪ್ರತ್ಯಯಗಳು ಲೋಪವಾಗುತ್ತದೆ, ಅಂದರೆ ಬಿಟ್ಟು ಹೋಗುತ್ತದೆ. ಇನ್ನು ಮೊದಲ ಪದವನ್ನು ಇಲ್ಲಿಯೂ ಸಹ ಪೂರ್ವ ಪದ ಎಂದು ಕರೆಯಲಾಗುತ್ತದೆ ಮತ್ತು ನಂತರದ ಪದವನ್ನು ಉತ್ತರ ಪದ ಎಂದು ಕರೆಯಲಾಗುತ್ತದೆ. ಸಮಾಸದಲ್ಲಿ ಬಿಡಿಸಿ ಪದಗಳನ್ನು ಬರೆಯುವ ಕ್ರಮವನ್ನು ವಿಗ್ರಹವಾಕ್ಯ ಎಂದು ಕರೆಯುತ್ತಾರೆ. ಕನ್ನಡದಲ್ಲಿ ಒಟ್ಟು 8 ಬಗೆಯ ಸಮಾಸಗಳನ್ನು ನಾವು ಗುರುತಿಸಬಹುದು. ಅವುಗಳೆಂದರೆ, ಮೊದಲನೆಯದಾಗಿ ತತ್ಪುರುಷ ಸಮಾಸ, ಎರಡನೆಯದು ಕರ್ಮಧಾರಯ ಸಮಾಸ, ಮೂರನೆಯದು ದ್ವಿಗು ಸಮಾಸ, ನಾಲ್ಕನೆಯದು ಅಂಶಿ ಸಮಾಸ, ಐದನೆಯದು ದ್ವಂದ್ವ ಸಮಾಸ, ಆರನೆಯದು ಬಹುವ್ರೀಹಿ ಸಮಾಸ, ಏಳನೆಯದು ಕ್ರಿಯಾ ಸಮಾಸ ಹಾಗೂ ಎಂಟನೆಯದ್ದು ಗಮಕ ಸಮಾಸ. ಈಗ ನಾವು ತತ್ಪುರುಷ ಸಮಾಸ ಎಂದರೇನು ಎಂಬುದನ್ನು ತಿಳಿದುಕೊಳ್ಳೋಣ. ಉದಾಹರಣೆಗಳು: ಶಿವನ ಪ್ಲಸ್ ಭಕ್ತ ಶಿವಭಕ್ತ, ವಯಸ್ಸಿನಿಂದ ಪ್ಲಸ್ ವೃದ್ಧ ವಯೋವೃದ್ಧ, ತಲೆಯಲ್ಲಿ ಪ್ಲಸ್ ನೋವು ತಲೆನೋವು. ಮೇಲಿನ ಉದಾಹರಣೆಗಳನ್ನು ಗಮನಿಸಿದಾಗ ಪೂರ್ವಪದ ಮತ್ತು ಉತ್ತರ ಪದದಲ್ಲಿ ನಾಮಪದಗಳು ಸೇರಿ ಸಮಾಸವಾಗುತ್ತವೆ. ಅಲ್ಲಿ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಉಳಿದುಕೊಳ್ಳುತ್ತದೆ ಮತ್ತು ಪೂರ್ವಪದದ ವಿಭಕ್ತಿ ಲೋಪವಾಗುತ್ತದೆ. ಇದನ್ನು ನಾವು ತತ್ಪುರುಷ ಸಮಾಸ ಎಂದು ಕರೆಯಬಹುದು. ಈಗ ನಾವು ಕರ್ಮಧಾರಯ ಸಮಾಸ ಎಂದರೇನು ತಿಳಿದುಕೊಳ್ಳೋಣ. ಮೊದಲಿಗೆ ಉದಾಹರಣೆಗಳು: ಹಿರಿದು ಪ್ಲಸ್ ಜೇನು ಹೆಜ್ಜೇನು, ಮೆಲ್ಲಿತು ಪ್ಲಸ್ ನುಡಿ ಮೆಲ್ನುಡಿ, ಇನಿದು ಪ್ಲಸ್ ಸರ ಇಂಚರ, ಶುಭವಾದ ಪ್ಲಸ್ ವಾರ್ತೆ ಶುಭವಾರ್ತೆ. ಮೇಲಿನ ಉದಾಹರಣೆಗಳನ್ನು ಗಮನಿಸಿದಾಗ ಪೂರ್ವ ಪದವು ಗುಣವಾಚಕ ಅಂದರೆ ವಿಶೇಷಣವಾಗಿದ್ದು, ಉತ್ತರ ಪದವು ನಾಮಪದ ಅಂದರೆ ವಿಶೇಷ್ಯವಾಗಿದ್ದರೆ ಅದನ್ನು ನಾವು ಕರ್ಮಧಾರಯ ಸಮಾಸ ಎಂದು ಕರೆಯಬಹುದು ಎಂದು ತಿಳಿಯುತ್ತದೆ. ಈಗ ದ್ವಿಗು ಸಮಾಸದ ಬಗ್ಗೆ ವಿವರಣೆಯನ್ನು ತಿಳಿದುಕೊಳ್ಳೋಣ. ಉದಾಹರಣೆ: 1 ಪ್ಲಸ್ ಕಟ್ಟು ಒಗ್ಗಟ್ಟು, 2 ಪ್ಲಸ್ ಮಡಿ ಇಮ್ಮಡಿ, 3 ಪ್ಲಸ್ ಕಣ್ಣು ಮುಕ್ಕಣ್ಣು, ಪಂಚ ಪ್ಲಸ್ ಇಂದ್ರಿಯ ಪಂಚೇಂದ್ರಿಯ. ಮೇಲಿನ ಉದಾಹರಣೆಗಳನ್ನು ಗಮನಿಸಿದಾಗ ಒಂದು ವಿಷಯವನ್ನು ನಾವು ತಿಳ್ಕೋಬೋದು. ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದವು ನಾಮಪದವಾಗಿದ್ದರೆ ಅದನ್ನು ನಾವು ದ್ವಿಗು ಸಮಾಸ ಎಂದು ಕರೆಯುತ್ತೇವೆ. ಈಗ ನಾನಿಲ್ಲಿ ಅಭ್ಯಾಸಕ್ಕಾಗಿ ಕೆಲವೊಂದು ಪ್ರಶ್ನೆಗಳನ್ನು ಕೊಟ್ಟಿರುತ್ತೇನೆ. ಈ ಪ್ರಶ್ನೆಗಳನ್ನು ಬಿಡಿಸಿ ಸಮಾಸದ ಹೆಸರನ್ನು ಬರೆದಾಗ ನಿಮ್ಮ ಕಲಿಕೆ ಹೆಚ್ಚು ಪೂರ್ಣವಾಗುತ್ತದೆ. ಧನ್ಯವಾದಗಳು.